Hi friends, welcome to my channel Kushi forever. ಈ ವಿಡಿಯೋದಲ್ಲಿ ನಾನು ನಮ್ಮ ಮನೆಯವರೆಲ್ಲರೂ ಕೂತ್ಕೊಂಡು ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡೋ ಸಮಾರಂಭನ ಟಿವಿಲಿ ಲೈವಲ್ಲಿ, ನಾನು ಮೈಸೂರಲ್ಲಿದ್ದೆ, ಅಲ್ಲೇ ಎಲ್ಲರೂ ನೋಡಿದ್ವಿ ಕೂತ್ಕೊಂಡು. ಅಲ್ಲಂತೂ ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡಿದ್ರು. ಪಟಾಕಿ ಎಲ್ಲ ಹೊಡ್ದು, ಸ್ವೀಟ್ ಎಲ್ಲ ಹಂಚಿ, ಬ್ಯಾನರೆಲ್ಲ ಹಾಕಿ ತುಂಬಾ ಚೆನ್ನಾಗಿ ಸೆಲೆಬ್ರೇಷನ್ ಮಾಡಿದ್ರು. ನಾವು ಆ ಸೆಲೆಬ್ರೇಷನ್ನು ನೋಡೋದು, ಮಧ್ಯದಲ್ಲಿ ಬಂದು ಟಿವಿನೂ ನೋಡೋದು, ಈ ರೀತಿ ಮಾಡ್ತಿದ್ವಿ. ರಾಷ್ಟ್ರಗೀತೆ ಎಲ್ಲ ಹಾಡಿದ್ರು. ಆಗ ನಾವು ಮನೆ ಮಂದಿ ಎಲ್ಲ ಅದಕ್ಕೂ ಗೌರವ ಕೊಟ್ವಿ. ನರೇಂದ್ರ ಮೋದಿಯವರು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾಯಿದ್ದಾರೆ. ನಮಗಂತೂ ತುಂಬ ಖುಷಿ ಆಯಿತು ಈ ಪ್ರೋಗ್ರಾಮ್ ನೋಡಿ. ಯಾಕಂದರೆ ಎಲ್ಲ ಪಕ್ಷಗಳು ಒಂದಾಗಿದ್ದು ಮೋದಿಯವ್ರನ್ನ ಸೋಲಿಸೋದಿಕ್ಕೆ. ಆದರೆ ಮೋದಿಯವರೇ ಕೊನೆಗೆ ಪ್ರಮಾಣ ವಚನ ಸ್ವೀಕಾರ ಮಾಡಿ ಪ್ರಧಾನಮಂತ್ರಿಯಾದರು. ಒಂದು ವರ್ಷ 2 ವರ್ಷ ಆಗಿ ಪ್ರಧಾನಮಂತ್ರಿ ಆಗ್ಬೋದು. ಮೂರನೇ ವರ್ಷ ಮತ್ತು ನಾಲ್ಕನೇ ವರ್ಷದಲ್ಲಿ ಆಗ್ತೀವಿ ಅಂದರೆ, ಈ ಥರ ಅವ್ರಿಗೆ ಬೇರೆ ಪಕ್ಷದವ್ರಿಗೆ ಚಾನ್ಸ್ ಸಿಕ್ಕಲಿಲ್ಲ ಅಂದರೆ ಈ ರೀತಿ ಎಲ್ಲ ಪಕ್ಷದವರು ಒಂದಾಗ್ತಾರೆ. ಆದರೆ ಅದು ಯಾವುದು ನರೇಂದ್ರ ಮೋದಿಯವ್ರಿಗೆ ಏನೂ ಅಡ್ಡಿಯಾಗಲಿಲ್ಲ ಪ್ರಧಾನಮಂತ್ರಿ ಆಗೋದಕ್ಕೆ. ನಮಗಂತೂ ತುಂಬ ಖುಷಿ ಆಯಿತು ಮೋದಿಯವರು ಪ್ರಧಾನಮಂತ್ರಿ ಆಗಿರೋದು. ಅವರಾಗಿರೋದ್ರಿಂದನೇ ದೇಶ ಸುಭದ್ರ ಆಗಿ ಇರೋದಕ್ಕೆ ಸಾಧ್ಯ, ಅಭಿವೃದ್ಧಿ ಹೊಂದೋದಕ್ಕೆ. ನಾವು ಸ್ವೀಟೆಲ್ಲ ಎಲ್ಲರೂ ಹಂಚ್ಕೊಂಡು ತಿಂದ್ವಿ. ನಮಗಂತೂ ತುಂಬಾ ಖುಷಿ ಆಯಿತು. ಯಾರ್ಯಾರು ನಮ್ಮ ಚಾನಲ್ ನೋಡಿಲ್ಲ, ಸಬ್ಸ್ಕ್ರೈಬ್ ಆಗಿ ಹೀಗೆ ಎನ್ಕರೇಜ್ ಮಾಡಿ. ನೋಡ್ತಾ ಇದ್ದೀರಾ, ಯಾರೂ ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ. ಆಮೇಲೆ ನಾವು ಕುಮಾರಸ್ವಾಮಿ ಅವ್ರದ್ದು ನೋಡಿದ್ವಿ ಪ್ರಮಾಣ ವಚನ ಸ್ವೀಕಾರ ಮಾಡೋದು. ಯಾಕಂದರೆ ನಾನು ನಮ್ಮ ಮನೆಯವರೆಲ್ಲ ಕುಮಾರಸ್ವಾಮಿ ಅವ್ರಿಗೆ ವೋಟ್ ಮಾಡಿದ್ದು. ಆದ್ದರಿಂದ ಅವರು ಸಚಿವ ಸ್ಥಾನ ಸಿಕ್ಕಿದ್ದು ನಮಗೂ ತುಂಬಾ ಖುಷಿ ಆಯಿತು. ನಾವು ಅವ್ರದ್ದನ್ನು ನೋಡಿದ್ವಿ. ಇದು ಮೈಸೂರು ಚಿಕ್ಕ ಮಾರ್ಕೆಟ್ ಹತ್ರ ಚಾಮುಂಡೇಶ್ವರಿನ ಕೂರಿಸಿ ಹಬ್ಬ ಮಾಡ್ತಿದ್ರು. ನಾವು ಸಿಟಿಗೆ ಹೋಗಿದ್ದಾಗ ಅಲ್ಲಿ ಹೋಗಿ ತಾಯಿನ ದರ್ಶನ ಮಾಡ್ಕೊಂಡು ಬಂದ್ವಿ. ಆ ವಿಡಿಯೋನು ನಾನು ಇದರಲ್ಲಿ ಹಾಕಿದ್ದೀನಿ ನೋಡಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ಮಾತ್ರ ತಾಯಿಗೆ. ನಾನು ಈ ವಿಡಿಯೋ ಎಲ್ಲೂ ಅಪ್ಲೋಡ್ ಮಾಡಿರಲಿಲ್ಲ, ಆದ್ದರಿಂದ ಇದ್ರ ಜೊತೆ ಹಾಕಿದ್ದೀನಿ. Thanks ಎಲ್ಲರೂ ಈ ವಿಡಿಯೋ ನೋಡಿದ್ದಕ್ಕೆ.